ಹಲೋ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗಳು ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ನಾಳೆ ಅಮಾಸೆ ಇರೋದ್ರಿಂದ ಮಹೇಶ್ವರ ಬೆಟ್ಟಕ್ಕೆ ಹೊರಡೋಣ ಅಂತ ಹೊರಟಿದ್ದೀವಿ. ರೂಮೆಲ್ಲ ಆಲ್ರೆಡಿ ಆನ್ಲೈನಲ್ಲಿ ಬುಕ್ ಆಗಿದೆ. ಈಗ ಹೋಗಿ ಟಿಕೆಟ್ ತೊಗೊಂಡು ರೂಮ್ಗೆ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಹೋಗೋಣ, ಹೊರಡೋಣ. ಈಗ ನೋಡಿ, ಅಲ್ಲಿ ಕಾರಲ್ಲಿದೆ. ಈಗ ಹೋಗೋಣ. ಈಗ ಮಾದೇಶ್ವರನ ಬೆಟ್ಟಕ್ಕೆ ಹೋಯ್ತಾ ನಿಮಗೆ ಸಿಗ್ತೀನಿ ನಾನು. ಬನ್ನಿ.
ಈಗ ಬಿಟ್ಟಿದ್ದೀವಿ ಬನ್ನಿ. 4 ಗಂಟೆ ನಾವು ಬಿಟ್ಟಾಗ ಈಗ ಹೊರಟಿದ್ದೀವಿ. ಈಗ ಏನಿದು ನಾವು ಮಾಗಡಿ ಇದ್ರ ಮೇಲಿಂದ ಹೊಂಟೋಗ್ತೀವಿ, ಹತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ಅವ್ನು ನೋಡಿ ಹಿಂದ್ಗಡೆ ಎಲ್ಲಿ ಅದು ಹಿಂದ್ಗಡೆ ಈಗ ಬ್ಯಾಗ್ಗಳೆಲ್ಲ ಇಡ್ತೀವಲ್ಲ, ಅಲ್ಲೋಗಿ ಡಿಕ್ಕಿಲಿ ಹೋಗಿ ಕೂತಿದ್ದಾನೆ ನನ್ನ ಮಗ. ಹಂಗೆ ವೆದರ್ ನೋಡಿ ಎಷ್ಟು ಸೂಪರಾಗಿದೆ ವೆದರ್ ಅಂತ. ತುಂಬ ಚೆನ್ನಾಗಿತ್ತು ವೆದರನ್ನು. ಅಂದರೆ ಒಂಥರ ಚೆನ್ನಾಗಿತ್ತು ವೆದರ್, ಸೂಪರಾಗಿತ್ತು. ಆ ಕಡೆ ಈ ಕಡೆ ಮಳೆ ಬರ್ತಿತ್ತು, ಮತ್ತು ವೆದರೂ ಚೆನ್ನಾಗಿತ್ತು. ಹಂಗೆ ಹೊರಡೋಣ ಅಂತ ಹೊರಟಿದ್ವಿ. ಈಗ ಅಲ್ಲೇ ಹಂಗೆ ನೀರು ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಈಗೆಲ್ಲ ಸಿಂಸ ಇದೆಯಲ್ಲ, ಅಲ್ಲಿ ನೀರು ಬಿಟ್ಟಿದ್ದರು. ಅದನ್ನು ನೋಡ್ಕೊಂಡು ಹಂಗೆ ಹೋಗೋಣ, ಹೊಸ್ದಾಗಿ ಬೇರೆ ಇದು ಮಾಡಿದ್ದಾರಲ್ಲ ಹಂಗೇ. ಅದಕ್ಕೆ ಹಂಗೆ ನನ್ನ ಮಗ ಹಾಡು ಹೇಳ್ತಿದ್ದ, ಹಂಗೆ ಸಾಂಗ್ ಹಾಕಿದ್ವಿ, ಹಂಗೆ ಹಾಡು ಹೇಳ್ಕೊಂಡು ಹಂಗೇ ಇದು ಮಾಡ್ಕೊಂಡು ಹೋಗ್ತಿದ್ವಿ. ನೋಡೋಣ ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಈಗ ಮುಗೀತು, ಈಗ ಹೊರಡ್ತಾ ಇದ್ದೀವಿ ನೋಡಿಕೊಂಡು. ಹಂಗೆ ಅದು ನೋಡ್ಕೊಂಡು ಹೋಗೋಣ ಅಂತ, ನೀರು ಎಷ್ಟು ಬರುತ್ತೆ ಅಂತ, ಹೊಸದು ಬೇರೆ ಡ್ಯಾಮ್ ಕಟ್ಟಿದ್ರಲ್ವ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ತಿದ್ವಿ. ಹಂಗೇ ಬ್ರೇಕ್ಗೆ ಅಂತ ಯಜಮಾನ್ರು ನಿಲ್ಲಿಸ್ಬಿಟ್ಟು ಹೋಗಿದ್ರು. ಹಂಗೆ ನನ್ನ ಮಗ ಹಾಡು ಹೇಳ್ತಿದ್ದ, ಅಲ್ಲಿ ಹಿಂದೆ ಇದ್ದಾನೆ. ಅವ್ನು ತೋರ್ಸೋಕ್ಕೋದ್ರೆ ಬೇಡ ಮಮ್ಮಿ ಅಂದ, ಅದಕ್ಕೆ ಸುಮ್ಮನೆ ಆದೆ ನಾನು. ಹಂಗೆ ನಾನು ಹಂಗೆ ಹಾಡು ಹೇಳ್ತಿದ್ದೆ ಹಂಗೇ ನೋಡೋಣ ಅಂತ ಅಂದ್ಬಿಟ್ಟು. ಈಗ ಮುಂದೆ ಬಂದ ನೋಡಿ ಫ್ರಂಟ್ಗೆ ಹತ್ತೀನಿ ಅಂತ ಅಂದ್ಬಿಟ್ಟು. ಆಗಲೇ ಸಂಜೆ ಆಗೋಗಿತ್ತು, ಒಂದು 5, 6, 7 ಗಂಟೆ ಆಗೋಗಿತ್ತು. ಅದಕ್ಕೆ ಕತ್ತಲೆ ಸ್ವಲ್ಪ ಇದಾಗಿತ್ತು. ಅದಕ್ಕೆ ಹಂಗೆ ಸಾಂಗ್ ಹಾಕಿದ್ರು, ಹಂಗೆ ಡ್ಯಾನ್ಸ್ ಮಾಡ್ತಿದ್ದ, ಮಾಡು ಮಮ್ಮಿ ಮಾಡು ಮಮ್ಮಿ ಅಂತ ಮಾಡಿಸ್ತಿದ್ದ. ಅವರಪ್ಪ ಕಾರ್ ಓಡಿಸೋದ್ರಲ್ಲಿ ಬ್ಯುಸಿ ಇದ್ದರು, ಅದಕ್ಕೋಸ್ಕರ. ಈಗ ನೋಡಿ ಹೊರಟಿದ್ದೀವಿ ಇವಾಗ. ಈಗ ಹೋಗಿ ಅಲ್ಲಿ ಅಂದರೆ ಕಾರ್ಗಳೆಲ್ಲ ತುಂಬಾ ಹೋಗ್ತಿತ್ತು. ಆನ್ಲೈನ್ ಬುಕ್ಕಿಂಗು, ಆನ್ಲೈನಿಂದಲೇ ಇವಾಗ ಮಹದೇಶ್ವರನ ಬೆಟ್ಟಕ್ಕೆ ಅಂದರೆ 3 ದಿವಸ 4 ದಿವಸ ಇದ್ದಂಗೆ ಬುಕ್ ಮಾಡ್ಕೊಂಬಿಡಿ ಆನ್ಲೈನು. ಆವಾಗ ನಿಮಗೆ ಬೇಗ ರೂಮ್ ಬುಕ್ ಆಗುತ್ತೆ, ಇಲ್ಲ ಅಂದರೆ ಬುಕ್ ಆಗೋಲ್ಲ. 4 ದಿನ 5 ದಿನ ಆದಮೇಲೆ ಬುಕ್ ಆಗೋಲ್ಲ. ನೋಡಿ ನಾವು ಆಗಲೇ ರೀಚ್ ಆದ್ವಿ ತಾಳ್ವೆ ಬೆಟ್ಟಕ್ಕೆ. ತಾಳ್ವೆ ಬೆಟ್ಟದಲ್ಲಂತೂ ರಶ್ ಇತ್ತು, ಅಂದರೆ ಅಷ್ಟೂ ರಶ್ ಇರಲಿಲ್ಲ ಈ ತಿಂಗಳು. ನಾವು 2 ತಿಂಗ್ಳಿಗೆ ಒಂದು ಸತಿ ಹೋಗೋದ್ರಿಂದ ಈ ತಿಂಗಳು ಏನು ಅಷ್ಟೊಂದು ರಶ್ ಇರಲಿಲ್ಲ, ಪರವಾಗಿಲ್ಲ ಅನ್ನೋ ರೇಂಜಲ್ಲಿತ್ತು.
ನೈಟು ತಲುಪ್ತೀವಿ. ನೈಟ್ ಒಂದು 7:30 8 ಗಂಟೆ ಆಗಿತ್ತು. 8 ಗಂಟೆಗೆ ಹೋಗಿ ಅಲ್ಲಿ ರೂಮ್ ಬೇರೆ ಬುಕ್ ಮಾಡಿದ್ವಲ್ವ, ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನಮಗೆ. ಹಾಗೆ 9 ಗಂಟೆ ಅಷ್ಟರಲ್ಲಿ ರೀಚ್ ಆಗಿಬಿಡೋಣ ಅಂತ ತಾಳ್ಬೆಟ್ಟದಲ್ಲಿ ಹಾಗೆ ಸ್ವಲ್ಪ ಧೂಪ ಹಾಕ್ಬಿಟ್ಟು ಹಂಗೆ ವಿಭೂತಿ ಇದು ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ನಿಂತ್ಕೊಂಡ್ವಿ, ಮಾಡ್ಕೊಂಡು ಹೊರಟಿದ್ವಿ ನೋಡಿ. ಈಗ ಕಾರ್ ಹತ್ಕೊಂಡು ಈಗ ಏಳು ಬೆಟ್ಟ ಹತ್ತಿ ಏಳು ಬೆಟ್ಟ ಇಳಿಬೇಕಲ್ವ, ಅದಕ್ಕೋಸ್ಕರ ಈಗ ಹತ್ತತ್ರ ಬಂದಿದ್ದೀವಿ ನಾವು. ಬಂದು ಈಗ ರೂಮ್ ಬುಕ್ ಮಾಡಿದ್ವಲ್ಲ, ಟಿಕೆಟ್ ತೊಗೋಬೇಕಲ್ಲ. ಈಗ ಟಿಕೆಟು ಏನು ಬುಕ್ ಮಾಡಿದ್ವಿ, ನಾನು 950 ಅನ್ನೋದನ್ನ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಅಂದರೆ AC ಇರಲಿ ಅಂತ ಅಂದ್ಬಿಟ್ಟು. ನೋಡಿ AC room ಹೆಂಗಿದೆ ಅಂತ ತೋರಿಸ್ಕೊಡ್ತೀನಿ. ಚೆನ್ನಾಗಿತ್ತು, ಬೆಡ್ ಚೆನ್ನಾಗಿತ್ತು ಅಷ್ಟೇ. ಮಾಮೂಲಿ ನಾರ್ಮಲಾಗಿ ರೂಮ್ ಹೆಂಗಿದೆ ಹಂಗೆ ಇದೆ. ಬೆಡ್ಡಲ್ಲಿ ಅದು ಸ್ವಲ್ಪ ಚೆನ್ನಾಗಿತ್ತು ಸ್ಮೂತಾಗಿ. ಈಗ ಹಂಗೆ ಊಟ ಮಾಡ್ಕೊಂಬಂದ್ಬಿಡೋಣ ಅಂತ ಒಂದೇ ಸತಿ ಅಂದ್ಬಿಟ್ಟು ಈಗ ಊಟಕ್ಕೆ ಹೋಗ್ತಾಯಿದ್ದೀವಿ. ಊಟ ಮುಗಿಸ್ಕೊಂಡು ಹಂಗೆ ಸಿಗೋಣ ನಿಮಗೆ. ಹಂಗೆ ರೋಡಲ್ಲಿ ಹೋಗ್ತಾ ನನ್ನ ಮಗ ಏನೇನು ಚೇಷ್ಟೆ ಮಾಡ್ತಾನೆ ಏನು ಎತ್ತ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ, ಬನ್ನಿ ಯಾವ್ಯಾವ ಥರ ಅಂತ. ಈಗ ಆನ್ಲೈನೇ ಬುಕ್ಕಿಂಗ್ ಅಲ್ವಾ ಮಾಡ್ಕೊಂಡಿದ್ದಿದ್ದು ನಾವು, ಅದಕ್ಕೋಸ್ಕರ ಬೇಗ ಟಿಕೆಟ್ ಬೇಗನೆ ಹೋಗಿದ್ದು ಮಾಡಿ ನೋಡಿ ಊಟ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಲ್ಲ, ಏನೇನು ಚೇಷ್ಟೆ ಮಾಡ್ತಾನೆ ಅಂತ ನಮ್ಮನ್ನು ಬಿಟ್ಟು ಮುಂದೆ ಅವನೇ ಓಡೋಗೋದು. ಅಲ್ಲಿ ನೋಡು ಮಮ್ಮಿ, ಇಲ್ಲಿ ನೋಡು ಮಮ್ಮಿ ಅಂದ್ಕೊಂಡು ಓಡೋಗಿ ತೋರಿಸ್ಕೊಂಡು ಬರೋದು. ನನ್ನ ಮಗಂದು ಅಮಾಸೆ ಅಂದರೆ ಹಿಂದಿನ ದಿನ ನಾವು ಹೋಗಿದ್ದಿದ್ದು ಮಂಗಳವಾರ ಸಂಜೆ ಹೋಗಿದ್ದು, ಬುಧವಾರ ಅಮಾಸೆ ಇರೋದ್ರಿಂದ ಮುಗಿಸ್ಕೊಂಬರೋಣ ಅಂತ. ಆವತ್ತಿನ ದಿವಸನೇ ನನ್ನ ದೊಡ್ಡ ಮಗಂದು ಬರ್ತಡೇ ಇತ್ತು. ಬಟ್ ಅವನ ಅಜ್ಜಿ ಮನೆ ಇರೋದ್ರಿಂದ ನಾವು ಅಲ್ಲಿ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನದಿಂದ ಮುಗಿಸ್ಕೊಂಡು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಹಂಗೆ ಚಿಕ್ಕದಾಗಿ ಒಂದು ಕೇಕ್ ಸೆಲೆಬ್ರೇಟ್ ಮಾಡಿಕೊಂಡು ಆಮೇಲೆ ಊರಿಗೆ ಬರೋಣ ಅಂತ. ಈಗ ಊಟ ಮಾಡಿಕೊಂಡು ಹಂಗೆ ರನ್ನಿಂಗ್, ನಾನು ನನ್ನ ಮಗ ರನ್ನಿಂಗ್ ಮಾಡಿದ್ವಿ. ಬಾ ಮಮ್ಮಿ ರನ್ನಿಂಗ್ ಮಾಡೋಣ ಅಂತ ರನ್ನಿಂಗ್ ಮಾಡಿಸ್ತಾ ಹಂಗೇನೆ ಸ್ವಲ್ಪ ದೂರ ಮತ್ತೆ ಹೋದ್ವಿ ಅಷ್ಟೇ. ಈಗ ನನ್ನ ಬ್ಲಾಗಲ್ಲಿ ಸಿಗ್ತೀನಿ ನಿಮಗೆ, ಮಾರ್ನಿಂಗ್ ಏನಾಗುತ್ತೆ ಅಂತ ತೋರಿಸ್ತೀನಿ.
Part 2.